ನನ್ನ ಹೆಸರು ಚಿಕ್ಕಣ್ಣ ಅಂತೇಳಿ, ಮಾಜಿ ನಗರಸಭಾ ಅಧ್ಯಕ್ಷರು. ಸುಬ್ರಹ್ಮಣ್ಯ ಷಷ್ಠಿ ಪ್ರಯುಕ್ತ ಶುಕ್ರವಾರ ಮತ್ತು ಶನಿವಾರ, ನಾಳೆ ಶುಕ್ರವಾರ ಬೆಳಗ್ಗೆ ಪೂಜೆ ಗಣ ಹೋಮದಿಂದ ಹಿಡಿದು ಮೃತ್ಯುಂಜಯ ಹೋಮ, ಚಂಡಿಕಾಯಾಗ ಮತ್ತು ನಾಗ ತನು ತರ್ಪಣ ಸೇವೆ ನಾಳೆ ಸಂಜೆ ಇರುತ್ತೆ. ವಿಶೇಷವಾಗಿ ಎಲ್ಲೂ ಮಾಡದೇ ಇರುವಂಥ ಸೇವೆನ ಈ ಮಂಡ್ಯದಲ್ಲಿ ಪ್ರಪ್ರಥಮ ಬಾರಿಗೆ ಒಂದು 7-8 ವರ್ಷದಿಂದ ಮಾಡ್ಕೊಂಬರ್ತಾ ಇದ್ದೀವಿ. ಜನ ವಿಪರೀತ ಸೇರ್ತಾರೆ ಇಲ್ಲಿ. ಭಕ್ತಾದಿಗಳು ಸಹ ಅದೇ ರೀತಿ ಸೇರಿ ಕನಿಷ್ಠ ಪಕ್ಷ ಒಂದು 25,000 ಜನ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾರೆ. ಆ ಭಾಗವಹಿಸುವಂಥವ್ರಿಗೆ ನಾವು ಇಲ್ಲಿ ಸುಬ್ರಹ್ಮಣ್ಯ ಸ್ವಾಮಿ ಪ್ರಸಾದವನ್ನು ವಿತರಣೆ ಮಾಡ್ತೀವಿ. ಹಾಗೂ ಶನಿವಾರ ಬೆಳಿಗ್ಗೆ ಚಂಡಿಕಾ ಯಾಗ ಮತ್ತು ಆಶ್ಲೇಷ ಬಲಿ ಪೂಜೆಯನ್ನು ಸಹ ಹಮ್ಮಿಕೊಂಡಿದ್ದೀವಿ. ಈ ಕಾರ್ಯಕ್ರಮಕ್ಕೆ ಹೆಚ್ಚಿನ ಭಕ್ತಾದಿಗಳು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ನಮ್ಮ ಸ್ವಾಮಿ ಕೃಪೆಗೆ ಪಾತ್ರರಾಗಬೇಕೆಂದು ಈ ಮೂಲಕ ಕೇಳ್ಕೊತೀವಿ.
ಅನುದಾನ ಏನಾರು ಏರ್ಪಡಿಸಿದ್ರು?
ಅನುದಾನ ಇದೆ. 25,000 ಜನಕ್ಕೆ ಲಡ್ಡು ಇದೆ, ಮತ್ತೆ ಅವರೆಕಾಳು ಕೂಟು, ಮತ್ತೆ ಬಾತು, ಮತ್ತೆ ಮೊಸರನ್ನ ಸಹ 25,000 ಜನಕ್ಕೆ ವಿತರಣೆ ಮಾಡಲಾಗುತ್ತೆ.
2 ದಿವಸ?
ಒಂದು ದಿವಸ ಶನಿವಾರ, ಮೊದಲನೇ ದಿವಸ ಸಂಜೆ ಪುಳಿಯೋಗರೆಯ ಪ್ರಸಾದವನ್ನು ವಿತರಿಸಲಾಗುತ್ತೆ ಸಂಜೆ. ಇನ್ನೊಂದು ವಿಶೇಷ ಏನಂದ್ರೆ, ಈ ಮಂಡ್ಯದಲ್ಲಿ ಕಟ್ಟೆ ಗೆಳೆಯರ ಬಳಗ ಅಂತ ಒಂದಿದೆ. ಆ ಕಟ್ಟೆ ಗೆಳೆಯರ ಬಳಗದಿಂದ ತುಂಬ ಅದ್ಭುತವಾಗಿ ಬೆಂಗಳೂರಿನಿಂದ ಪ್ರಸಿದ್ಧವಾದ ಹೂವಿನ ಅಲಂಕಾರವನ್ನು ಕರೆಸಿ ಹೂವಿನ ಅಲಂಕಾರ ಮಾಡ್ತಾರೆ. ಆ ಅಲಂಕಾರ ನೋಡಲಿಕ್ಕೆ ಸಾಕಷ್ಟು ಜನ ಬರ್ತಾರೆ. ಹಾಗೆ ಶನಿವಾರ ಮಧ್ಯಾಹ್ನ 12 ಗಂಟೆಗೆ ಪ್ರಸಾದ ವಿತರಣೆ ಆಗುತ್ತೆ. ಸಾರ್ವಜನಿಕರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕೆಂದು ಕೇಳ್ಕೊಳ್ತೇನೆ.